ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಅಂತರಾಳದಿಂದ ನಮಸ್ಕಾರಗಳು. ನಾನ್ ನಿಮ್ಮೆಲ್ಲರ ಪ್ರೀತಿಯ ಸಂಜಯ್ ಕುಮಾರ್. ನೀವಿದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕ್ ಹೋಗೋಣ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ನೆನಪಿಟ್ಕೊಂಡು ಪ್ರೆಸ್ ಮಾಡಿ. ಇವತ್ತಿಂದ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಭಗವದ್ಗೀತೆ ಸೀರೀಸ್ ನ ಪ್ರಾರಂಭ ಮಾಡಿದ್ದೀನಿ. ಭಗವದ್ಗೀತೆ ಪ್ರತಿಯೊಬ್ಬರಿಗೂ ಒಂದೊಂದ್ ರೀತಿಯಲ್ಲಿ ಅರ್ಥ ಆಗ್ತಾ ಹೋಗುತ್ತೆ. ನನ್ಗೆ ಅರ್ಥ ಆಗೋ ರೀತಿಯಲ್ಲಿ ಭಗವದ್ಗೀತೆ ನಾನು ನಿಮ್ಗೆ ವಿವರಿಸ್ತಾ ಬರ್ತೀನಿ. ಹೆಂಗ್ ನನ್ಗೆ ಅರ್ಥ ಆಯ್ತು ಅಂದ್ರೆ, ನಾನು ಕಳೆದ ಒಂದು ವರ್ಷದ ಮುಂಚೆ ಭಗವದ್ಗೀತೆ ಪುಸ್ತಕನ ಓದ್ತಾ ಇದ್ದೆ. ಆ ಓದಿದಾಗ ನನ್ನಲ್ಲಿ ಕೆಲವೊಂದು ಏನ್ ಬದಲಾವಣೆ ಆಯ್ತು ಅದನ್ನ ನಿಮ್ಮ ಹತ್ರ ಹಂಚ್ಕೊಳಕ್ ಬಂದಿದ್ದೀನಿ. ಮೊದಲನೇದಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಯಾಕೆ ಭಗವದ್ಗೀತೆ ಓದ್ಬೇಕು, ಎಲ್ಲರಿಗೂ ಇರುವಂತ ಪ್ರಶ್ನೆ, ಯಾಕೆ ಭಗವದ್ಗೀತೆ ಓದ್ಬೇಕು ಅಂತ ಇರುತ್ತೆ. ಮೊದಲನೇದಾಗಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಳ್ಳೋಕೋಸ್ಕರ ಭಗವದ್ಗೀತೆನ ಓದ್ಬೇಕಂತೆ. ಎಷ್ಟೋ ಜನ ಇವತ್ತು ಸುಮಾರು ಜನ ಹೊರಗಡೆಯವ್ರು ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಹೊರಗಡೆಯವ್ರು ನನ್ನ ಇವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಸಾಕಷ್ಟು ಡಿಪ್ರೆಷನ್ಗೆ ಹೋಗಿರುವಂತ ಒಂದು ಇನ್ಸಿಡೆಂಟ್ಸ್ಗಳು ನಮ್ ಕಣ್ ಮುಂದೆ ನೋಡಕ್ ಸಿಗುತ್ತೆ. ತುಂಬಾ ಇಂಪಾರ್ಟೆಂಟ್ ಆಗಿ ನಮ್ಮನ್ನ ನಾವು ಅರ್ಥ ಮಾಡ್ಕೊಬಿಟ್ರೆ ಬೇರೆ ಯಾರು ನಮ್ಗೆ ಅರ್ಥ ಮಾಡ್ಕೊಳ್ಳೋ ವಿಷಯನ ಬೇಕಾಗಿಲ್ವಂತೆ. ಆ ರೀತಿ ನಾವೇನ್ ಮಾಡ್ತಾ ಇದೀವಿ, ನಮ್ಮ ಜೀವನದ ಗುರಿ ಏನು, ನಮ್ಮ ಜೀವನದ ಪರ್ಪಸ್ ಏನು ಅನ್ನೋ ವಿಚಾರನ ತಿಳ್ಕೊಳ್ಳೋಕೆ ಭಗವದ್ಗೀತೆ ತುಂಬಾ ಉಪಯೋಗ ಆಗಿದೆ. ಎರಡನೇ ವಿಚಾರ ಬಂದ್ಬಿಟ್ಟು ನಮ್ಮೆಲ್ಲಾ ಗೊಂದಲಗಳಿಗೂ ಸಿಗುವಂತ ಒಂದು ಮುಕ್ತಿಯ ದಾರಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನಮ್ ಪ್ರತಿ ದಿವಸ ಬೆಳಗ್ಗೆ ಎದ್ದೊಳ್ ತಕ್ಷಣ ನಮ್ಮ ಜೀವನ ನಡೀತಿರುತ್ತೆ ಗೊಂದಲ. ಬೆಳಗ್ಗೆ ಆರ್ ಗಂಟೆಗೆ ಎದ್ದೊಳ್ಬೇಕು ಅಂತ ನಾವೇ ಅಲಾರಾಮ್ ಇಟ್ಟಿರ್ತೀವಿ. ಅದಾದ ತಕ್ಷಣ ಅಲಾರಾಮ್ ಹೊಡೆದ ತಕ್ಷಣ ಛೇ ಇನ್ನೊಂದ್ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅನ್ಬಿಟ್ಟು ಅಲಾರಾಮ್ನ ಸ್ನೂಸ್ ಮಾಡ್ಬಿಟ್ಟು ಅಲ್ಲಿ ಮತ್ತೆ ಮಲ್ಕೋತಾ ಇದೀವಿ. ಹೀಗೇನೆ ನಮ್ಮ ಮೈಂಡ್ ಅಲ್ಲಿ ಕುರುಕ್ಷೇತ್ರ ನಡೀತಿರುತ್ತೆ. ಬೆಳಗ್ಗೆ ಎದ್ದೊಳ್ ತಕ್ಷಣ ಅರ್ಜುನನು ಎದ್ದೊಳ್ತಾನೆ, ದುರ್ಯೋಧನ ಎದ್ದೊಳ್ತಾನಂತೆ. ಅರ್ಜುನ ಹೇಳ್ತಾನೆ, ಎದ್ದು ಎಕ್ಸಸೈಸ್ ಮಾಡ್ ಮಗ, ಲೈಫಲ್ಲಿ ಲೈಫಲ್ಲಿ ಖುಷಿಯಾಗಿ ಹ್ಯಾಪಿಯಾಗಿರ್ಬೋದು ಅಂತ ಹೇಳ್ತಾನೆ. ದುರ್ಯೋಧನ ಆರಾಮ್ಸೆ ಬೇಡ, ಚಳಿ ಆಗ್ತಿದೆ, ರಗ್ಗೊತ್ಕೊಂಡು ಮಲ್ಕೊ ಅಂತ ಹೇಳ್ತಾನೆ. ಇದೇ ರೀತಿ ನಮ್ಮ ಜೀವನದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕನ್ಫ್ಯೂಷನ್ಸ್ಗಳಿರುತ್ತೆ, ಪ್ರತಿಯೊಂದು ವಿಚಾರದಲ್ಲೂ ಗೊಂದಲಗಳಿರುತ್ತೆ. ಆ ಗೊಂದಲಗಳಿಂದ ಮುಕ್ತಿ ಆಗಕ್ಕಿರುವಂತ ಒಂದು ಅದ್ಭುತವಾದಂತ ಒಂದು ಪುಸ್ತಕ ಅಂತಾನೆ ಹೇಳ್ಬೋದು. ಮೂರನೇದಾಗಿ ನಮ್ಮ ಜೀವನದಲ್ಲಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತ ಒಂದು ಪುಸ್ತಕ ಅಂತಂದ್ರೆ ಭಗವದ್ಗೀತೆ ಅಂತ ಹೇಳೋದು ತಪ್ಪಾಗಲ್ಲ. ಯಾಕಂತಂದ್ರೆ ಪ್ರತಿಯೊಂದು ಸಮಸ್ಯೆಗಳಿಗೆ, ಫಿಸಿಕಲ್, ಮೆಂಟಲ್, ರಿಲೇಶನ್ಶಿಪ್, ಪ್ರತಿಯೊಂದು ಸಮಸ್ಯೆಗಳಿಗೆ ಭಗವದ್ಗೀತೆ ಪುಸ್ತಕದಲ್ಲಿ ಪರಿಹಾರ ಸಿಗುತ್ತೆ. ಇದನ್ನ ಸಂಕ್ಷಿಪ್ತವಾಗಿ ನೆಕ್ಸ್ಟ್ ಮುಂದುವರ ವಿಡಿಯೋ ವಿಡಿಯೋದಲ್ಲಿ ನಿಮ್ಗೆ ವಿವರಿಸ್ತಾ ಹೋಗ್ತೀನಿ. ನಾಲ್ಕನೇ ವಿಷಯ ಏನಂತಂದ್ರೆ ನನ್ನ ಮತ್ತೆ ನನ್ನ ಭಗವಂತನ ಸಂಬಂಧ ಹೆಂಗಿರ್ಬೇಕು ಅಂತ.
ಕರೆಕ್ಟ್, ನೀ ಏನ್ ಕೇಳಿಸ್ಕೊಂಡ್ರಿ ಮತ್ತೊಂದ್ಸಲ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಂಡಿದ್ದೀರಾ. ನನ್ನ ಮತ್ತೆ ನನ್ನ ಭಗವಂತನ ಸಂಬಂಧಗಳು ಹೇಗಿರ್ಬೇಕು ಅಂತ. ಸಂಬಂಧ ಅಂದ ತಕ್ಷಣ ಕೆಲವರಿಗೆ ಅಕ್ಕ ತಂಗಿ ಸಂಬಂಧ, ಅಣ್ಣ ತಂಗಿ, ಗಂಡ ಹೆಂಡತಿ, ಇಂಥ ಸಂಬಂಧ ಜೊತೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿದ್ದು ನನ್ನ ಮತ್ತೆ ನನ್ನ ಭಗವಂತನ ಸಂಬಂಧಗಳು ಹೇಗಿರ್ಬೇಕು ಅಂತ ಅರ್ಥ ಮಾಡಿಸೋ ಒಂದು ವಿಷಯ ಬಂದ್ಬಿಟ್ಟು ಭಗವದ್ಗೀತೆ ಪುಸ್ತಕದಲ್ಲಿ. ಅದಕ್ಕಾದ್ರೂ ಆಗಿ ನೀವು ಭಗವದ್ಗೀತೆ ಓದ್ಲೇಬೇಕು. ಐದನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟು, ನಂಗೆ ತುಂಬಾ ಇಷ್ಟವಾದ ವಿಷಯ, ಕರ್ಮ. ಇವತ್ ನಾವ್ ಏನಾಗಿದ್ದೀವಿ, ಹಿಂದೆ ನಾವ್ ಮಾಡಿದಂತ ಕರ್ಮದ ಪ್ರತಿಫಲ ಇವತ್ ನಾವ್ ಆಗಿರೋದು. ಇವತ್ ನಾವ್ ಏನ್ ಮಾಡಕ್ ಹೋಗ್ತಾ ಇದೀವಿ, ಮುಂದೆ ಆ ಕರ್ಮದ ಪ್ರತಿಫಲ ಸಿಕ್ಕೇ ಸಿಗುತ್ತೆ ನಮ್ಗೆ. ಕರ್ಮ ಎಷ್ಟು ಅಂತಂದ್ರೆ, ನಾವ್ ಒಬ್ರಿಗೆ ಒಳ್ಳೇದ್ ಮಾಡಿದೀವಿ ಅಂತಂದ್ರೆ ಅದಕ್ಕೆ ಒಳ್ಳೇದ್ ಸಿಕ್ಕೇ ಸಿಗುತ್ತೆ. ಕರ್ಮ ನಾವ್ ಒಬ್ರಿಗೆ ಕೆಟ್ಟದ್ ಮಾಡಿದೀವಿ ಅಂತ ಆ ಕರ್ಮ ನಮ್ಗೆ ವಾಪಸ್ ಸಿಕ್ಕೇ ಸಿಗುತ್ತೆ ಅಂತಂತೆ. ಆದ್ರೆ ಕರ್ಮ ನಮ್ಗ್ ಸಿಗಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು. ಎಲ್ಲೋ ಒಂದ್ ವಿಚಾರ ಓದಿದ್ ಜ್ಞಾಪಕ, ಸತ್ಯನೇ ಗೆಲ್ಲುತ್ತೆ, ಧರ್ಮನೇ ಗೆಲ್ಲುತ್ತೆ, ಅಲ್ಲಿ ಸ್ವಲ್ಪ ಲೇಟ್ ಆಗಿ ಗೆಲ್ಲುತ್ತೆ ಅಂತೆ. ನೋಡಿ, ನಾವ್ ಭಗವದ್ಗೀತೆ ಪುಸ್ತಕದಲ್ಲೂ ಈ ಒಂದು ಸಾರಾಂಶ ಈ ಒಂದು ಸಿಗುತ್ತೆ, ನೋಡಕ್ ಸಿಗುತ್ತೆ ನಮ್ಗೆ. ಪಾಂಡವರು ದುರ್ಯೋಧನೆಯಿಂದ ವಂಚಿತರಾದಾಗ, ಶಕುನಿ ಮತ್ತೆ ದುರ್ಯೋಧನ ವಂಚಿತನಾಗಿ ಮತ್ತೆ ಅವರು ಅಜ್ಞಾತವಾಸ ಎಲ್ಲ ಮುಗಿಸ್ಕೊಂಡು ಬಂದ್ ಆದ್ಮೇಲೆನೆ ಅವ್ರಿಗೆ ನ್ಯಾಯ ದೊರಕಿದ್ದು. ಅದೇ ಹೇಳಿದ್ದು, ಸತ್ಯನೇ ಗೆಲ್ಲುತ್ತೆ, ಧರ್ಮನೇ ಗೆಲ್ಲುತ್ತೆ, ಆದ್ರೆ ಸ್ವಲ್ಪ ಲೇಟ್ ಆಗಿ ಗೆಲ್ಲುತ್ತೆ ಅನ್ಬಿಟ್ಟು. ಆ ಒಂದು ವಿಚಾರ ನಮ್ಗೆ ಅರ್ಥ ಆಗ್ಬಿಟ್ರೆ ನಾವ್ ಮಾಡುವಂತ ಪ್ರತಿಯೊಂದು ವಿಚಾರದಲ್ಲಿ ಕರ್ಮ ಅಂತಂದ್ರೆ ನಾವ್ ಮಾಡೋ ಕೆಲಸದಲ್ಲಿ ಇನ್ವಾಲ್ವ್ ಆಗಿರುತ್ತೆ, ನಾವು ಆ ಮಾಡುವ ಆಲೋಚನೆಗಳಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕರ್ಮ ನಮ್ಮ ಜೊತೆಲಿ ಇದ್ದೇ ಇರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲ ಪ್ರೀತಿಯ ಲೈಕ್ ಅಂಡ್ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ನಾಗ್ತಾರೆ, ಖುಷಿಯಾಗಿರೆ, ಬಿಂದಾಸಾಗಿ ಲೈಫ್ ಲೀಡ್ ಮಾಡ್ತಾರಣ. ಹಾಗೆ ನಾವು ಬೆಳೀತಾ ನಮ್ ಜೊತೆಲಿರೋರ್ನು ಬೆಳೆಸೋಣ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಅಂತರಾಳದಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.